ಫೆಬ್ರವರಿ ಇಪ್ಪತ್ತೆರಡರಂದು ಬೆಳಗಾವಿಯ ಗಾಂಧಿ ಭವನದಲ್ಲಿ ಜೆಡಿಎಸ್ ಬೃಹತ್ ಸಮಾವೇಶ ಹಾಗೂ ಬೈಕ್ ರ್ಯಾಲಿ ಆಯೋಜಿಸಲಾಗಿದೆ ಎಂದು ಮಾಜಿ ಶಾಸಕ ವೀರಭದ್ರಪ್ಪ ಹಾಲಹರವಿ ಹೇಳಿದರು. ಶುಕ್ರವಾರ ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಪಿಎಡ್ ಮೈದಾನದಿಂದ ಆರಂಭಗೊಂಡಿರುವ JDS bike rally ಚನ್ನಮ್ಮ ವೃತ್ತದ ಮಾರ್ಗವಾಗಿ ಗಾಂಧಿ ಭವನದಲ್ಲಿ ಸಮಾಪ್ತಿಯಾಗಲಿದೆ. ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವ HD Kumaraswamy, ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಆಗಮಿಸಲಿದ್ದಾರೆ ಎಂದರು. ಬೆಳಗಾವಿ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಸಂಘಟಿಸುವ ಉದ್ದೇಶದಿಂದ ಈ ಸಮಾವೇಶವನ್ನ ಆಯೋಜಿಸಲಾಗಿದೆ. ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಕಣಕ್ಕೆ ಇಳಿಯಲಿದ್ದಾರೆ ಎಂದರು. ಸಿದ್ದನಗೌಡ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರತಿನಿಧಿಗಳಿಗೆ ನಾವು ವೀರಭದ್ರಪ್ಪ ಹಾಲಹರವಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಇದೇ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರು ರವಿವಾರದಂದು ಮುಂಜಾನೆ ಹನ್ನೊಂದು ಗಂಟೆಗೆ ಬೆಳಗಾವಿ ನಗರದ ಗಾಂಧಿ ಭವನದಲ್ಲಿ ಯುವ ಜನತಾದಳ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಅದರ ಪ್ರಯುಕ್ತ ರಜತ ಮಹೋತ್ಸವ, ಜನತಾದಳ ಜಾತ್ಯತೀತ ಪಕ್ಷದ ರಜತ ಮಹೋತ್ಸವದ ಅಂಗವಾಗಿ ಈಗಾಗಲೇ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಜರುಗಲಾಗಿದೆ. ಹಾಸನದಲ್ಲಿ ಲಕ್ಷೋಪಲಕ್ಷ ಕಾರ್ಯಕರ್ತರೊಂದಿಗೆ ಹಾಸನ್ನಲ್ಲಿ ಕೂಡ ಈ ಬೆಳ್ಳಿ ರಜತ ಮಹೋತ್ಸವದ ಸಮಾರಂಭ ಜರುಗಿದೆ. ಮತ್ತು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ವಿಜಯಪುರದಲ್ಲಿ ವಿಜಯಪುರದಲ್ಲಿ ಕಿತ್ತೂರು ಕರ್ನಾಟಕ ಭಾಗದ ಕಿತ್ತೂರು ಕರ್ನಾಟಕ ಭಾಗದ ಬೃಹತ್ ಸಮಾವೇಶ ವಿಜಯಪುರ ನಗರದಲ್ಲಿ ಜರುಗಲಿದೆ. ಅದರ ಅಂಗವಾಗಿ ಪ್ರಪ್ರಥಮ ಬಾರಿಗೆ ಜೆಡಿಎಸ್ ಪಕ್ಷದ ಯುವ ಜನತಾದಳದ ಬೃಹತ್ ದ್ವಿಚಕ್ರ ವಾಹನದ ಸವಾರಿಯನ್ನ ಸಿಪಿಎಡ್ ಮೈದಾನದಿಂದ ರಾಣಿ ಕಿತ್ತೂರ ಚೆನ್ನಮ್ಮ ವರ್ತುಳವನ್ನು ಆಯ್ದು ಇಲ್ಲಿ ಮಹಾಗಣಪತಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡುವುದರ ಮೂಲಕ ಅದೇ ಮಾರ್ಗವಾಗಿ ಗಾಂಧಿ ಭವನಕ್ಕೆ ಹೋಗಿ ಈ ದ್ವಿಚಕ್ರ ವಾಹನ ಸವಾರಿ ಅಂತ್ಯಗೊಂಡು ತದನಂತರ ಅಲ್ಲಿ ಸಮಾವೇಶ ಆರಂಭಗೊಳ್ಳಲಿದೆ. ಈ ಸಮಾವೇಶದ ಮುಖ್ಯ ಉದ್ದೇಶ ನನ್ಗನ್ಸಿದ ಮಟ್ಟಿಗೆ ನಾನು ಇಲ್ಲಿ ಉಸ್ತುವಾರಿ ನನಗೆ ವಹಿಸಿಕೊಟ್ಟ ಮೇಲೆ ನನಗೊಂದು ಆಸೆ ಇತ್ತು. ಬೆಳಗಾಂ ನಗರದಲ್ಲಿ ಜೆಡಿಎಸ್ ಪಕ್ಷ ಇಲ್ಲ ಅಂತ ವಾಡಿಕೆ ಇತ್ತು. ನಿನ್ನೆ ಒಂದು ಆ ಯೂಟ್ಯೂಬ್ ನಲ್ಲಿ ನೋಡಿದಾಗ ಕೂಡ ಒಬ್ರು ಯಾರೋ ಹಿರಿಯರು ಅದನ್ನ ಟೀಕೆ ಮಾಡಿ ಎಲ್ಲಿದೆ ಜೆಡಿಎಸ್ ಪಕ್ಷ ಅನ್ನೋ ಒಂದು ಹೇಳಿದ್ರು. ಅದನ್ನ ನಾನು ಹಲ್ಲುಗಳೆಯಂಗಿಲ್ಲ, ಅದು ನಿಜನೋ ಅಂತ ಹೇಳ್ತೀನಿ. ಆದ್ರೆ ಇದನ್ನು ಸವಾಲಾಗಿ ತಗೊಂಡು ಯಾರು ಹಿರಿಯರು ಅನೇಕ ವರ್ಷದಿಂದ ಪಕ್ಷಕ್ಕಾಗಿ ದುಡಿದು ಯಾವುದೋ ಒಂದು ಕಾರಣದಿಂದ ಬೇಸರಗೊಂಡು ಮನಸ್ತಾಪ ಮಾಡಿಕೊಂಡು ಮನೆಯಲ್ಲಿದ್ದಾರೆ, ಅವ್ರನ್ನ ಪುನಾರಪಿ ಅವ್ರ ಮನೆಗೆ ಹೋಗಿ ಪಕ್ಷ ಬಲವರ್ಧನೆಗೆ, ಪಕ್ಷ ಸಂಘಟನೆಗೆ ಆತ್ಮೀಯವಾಗಿ ಅವ್ರನ್ನ ಬರಮಾಡಿಕೊಂಡು ಮತ್ತೆ ಅವ್ರನ್ನ ಜೋಡಿಸಿಕೊಂಡು ಪಕ್ಷ ಕಟ್ಟಬೇಕು, ಬಲವರ್ಧನೆಗೊಳಿಸಬೇಕನ್ನೋ ಒಂದು ಮಹದಾಸೆಯಿಂದ ಮಾಜಿ ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಆದಂತ ದೇವೇಗೌಡ ಸಾಹೇಬರ ಒಂದು ಸೂಚನೆ ಆಶೀರ್ವಾದದೊಂದಿಗೆ ರಾಜ್ಯಾಧ್ಯಕ್ಷರು ಮತ್ತು ಹಾಲಿ ಕೇಂದ್ರದ ಸಚಿವರಾದಂತ ಕುಮಾರಣ್ಣನವರ ಒಂದು ಸೂಚನೆ ಮೇರೆಗೆ ಯುವ ನಾಯಕರಾದಂತ ನಿಖಿಲ್ ಕುಮಾರಸ್ವಾಮಿ ಅವರ ಸಹಕಾರದೊಂದಿಗೆ ಪುನರಪಿ ಪಕ್ಷವನ್ನ ಸಂಘಟಿಸಬೇಕೆಂದು ಉದ್ದೇಶದಿಂದ ಈ ಬೈಕ್ ರ್ಯಾಲಿಯನ್ನ ಮತ್ತು ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಿಂದ ಪಕ್ಷದ ಬಲವರ್ಧನೆ, ಪ್ರಾದೇಶಿಕ ಪಕ್ಷದ ಬಲವರ್ಧನೆ ಸಂಘಟನೆ ಮಾಡಿ ಈಗ ಎನ್ ಡಿ ಎ ಮಿತ್ರ ಪಕ್ಷದೊಂದಿಗೆ ಪ್ರಸ್ತುತ ನಮ್ಮ ಪ್ರಾದೇಶಿಕ ಪಕ್ಷ ಕೈ ಜೋಡಿಸಿರುವುದರಿಂದ ಮುಂದಿನ ಎಲ್ಲ ರಾಜಕೀಯ ಬೆಳವಣಿಗೆಗಳನ್ನ ಮತ್ತು ಪ್ರಾದೇಶಿಕ ಅಭಿವೃದ್ಧಿಯನ್ನ, ಭೌಗೋಳಿಕ ಅಭಿವೃದ್ಧಿಯನ್ನ ಮಾಡಬೇಕು, ಆಗಬೇಕನ್ನೋದು ಪಕ್ಷದ ಮೇಲೆ ನಮ್ಮ ಒತ್ತಡ ಕೂಡ ಇದೆ. ಯಾಕಂದ್ರೆ ಹಿಂದೆ ಅಧಿಕಾರದಾಗಿದ್ದಾಗ ಅನೇಕ ರೈತ ಪರ ಕಾಳಜಿಯನ್ನ ತೋರಿಸಿ ಸಾಲ, ರೈತ ಸಾಲ ಮನ್ನಾ ಮಾಡಿದ್ದು, ಲಾಟರಿ ನಿಷೇಧ ಮಾಡಿದ್ದು, ಸರಾಯಿ ನಿಷೇಧ ಮಾಡಿದ್ದು, ಅನೇಕ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನ ಪಕ್ಷದ ನಮ್ಮ ನಾಯಕರಾದಂಥ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಮಾಡಿದ್ದಾರೆ. ಅದಕ್ಕಾಗಿ ಪ್ರಾದೇಶಿಕ ಪಕ್ಷವಾದಂತ ಜನತಾದಳದ ಬಗ್ಗೆ ಜನರಲ್ಲಿ ಒಲವಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಬಲ ಇಲ್ಲ. ಯಾಕಂದ್ರೆ ಯಾವುದೋ ಒಂದು ಕಾರಣಕ್ಕೆ ಅವರು ಮನಸ್ತಾಪಗೊಂಡು ಪಕ್ಷದ ಚಟುವಟಿಕೆಗಳಿಗೆ ಮುಂದೆ ಹಾಕ್ತಾ ಇಲ್ಲ.
Hiremath, K M M Kannada news, Belagavi.
चम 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 उजळले डोळे, हृदय आनंदाच्या शुभ क्षण आले, क्षण प्रेमळ हे, रेशमात गुंफून सोनेरी.
B S Channabasappa and Sons, the Textile Mall, Tilakwadi, Belagavi.